ನಿಮ್ಮ ಪಾತ್ರ ತುಂಬಾನೇ ಸೌಂಡ್ ಮಾಡ್ತಿದೆ ಸಿನಿಮಾ ಜೊತೆ ಜೊತೆಲೆ.
ಈ ಒಂದು ಮಾತು ಕೇಳೋಕ್ಕೆ ನಾವು ಕೆಲಸ ಮಾಡ್ತೀವಿ ಆ್ಯಕ್ಚುಲಿ.
ದೆವ್ವ ಅಂದ್ರೆ ಭಯ, ಆ ಥರದ್ದೆಲ್ಲ ಏನಾದ್ರೂ ಇದೆಯಾ?
ಏನಾದ್ರು ಒಂದು ದೆವ್ವದ ಬಗ್ಗೆ ಮಾತಾಡಿದ್ರೆ ನಾನು ಅವ್ರ ಹತ್ರ ಹೋಗಿ ಕೂತ್ಕೊಳ್ಳಲ್ಲ, ನಾನ್ ದೂರ ಇರ್ತೀನಿ, ಬೇಡ ಬೇಡ ಅದು ಮೈಂಡಲ್ಲಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು.
ನಿಮ್ಗೆ ಆ ದೆವ್ವದ ಪಾತ್ರ ಕೊಟ್ಟಾಗ ಹೆಂಗ ಫೀಲ್ ಆಯ್ತು ಅಂದ್ರೆ ನಾನು ಮಾಡ್ತೀನ ಅಂತ ಅನ್ಸುತ್ತಾ?
ನಿಜ ಹೇಳ್ತೀನಿ, you won't believe, ನಾನೇನು ಅಷ್ಟು ವರ್ಷದ ಹಿಂದೆ ಆ ಮಿರರ್ ಮುಂದೆ ಕೂತ್ಕೊಂಡು ನೀನು ಫೇಸ್ ಮಾಡಿದ್ದೆ, ಸ್ಕ್ರೀನ್ ಮೇಲೆ ನಾನು ಅದೇ ಫೇಸ್ ನೋಡಿದೆ.
ನಮ್ಮ ಜೊತೆ ಮೇಘನಾ ಅವರಿದ್ದಾರೆ. ಇವರು ಯಾರಿಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕಾಗದೇ ಇಲ್ಲ. ರಾಧೆ ರಾಧೆ ಅಂತ ಎಲ್ಲರ ಮನಸ್ಸನ್ನ ಕದ್ದಿದ್ರು. ಈಗ choomantaರ್ ಮೂಲಕ ಎಲ್ರಿಗೂ ಬೆಚ್ಚಿ ಬೀಳಿಸುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಬನ್ನಿ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಫಸ್ಟ್ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ choomantaರ್ ಸಿನಿಮಾ ಸಕ್ಸಸ್ ಆಗಿದೆ. ಹಾಗೆ ನಿಮ್ಮ ಪಾತ್ರ ತುಂಬಾನೇ ಸೌಂಡ್ ಮಾಡ್ತಿದೆ ಸಿನಿಮಾ ಜೊತೆ ಜೊತೆಲೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
Thank you ಮಾ, thank you. ನಾವು ಆ್ಯಸ್ ಆ್ಯಕ್ಟರ್ಸು ಅಥವಾ ಈ ಸಿನಿಮಾ ಶುರು ಮಾಡಬೇಕಾದ್ರೆ ನಮ್ಮ ಟೀಮ್ ಆಗಿರಲಿ, ಈ ಒಂದು ಮಾತು ಕೇಳೋಕ್ಕೆ ನಾವು ಕೆಲಸ ಮಾಡ್ತೀವಿ ಆ್ಯಕ್ಚುಲಿ. ಸಕ್ಸಸ್ ಸಿಗಲಿ ಅಂತಲೇ ನಾವು ಸ್ಟಾರ್ಟ್ ಮಾಡ್ತೀವಿ. ಅಫ್ಕೋರ್ಸ್ ನಮ್ಮ ಹತ್ರ ಒಂದು ಕಂಟೆಂಟ್ ಬಂದಿರುತ್ತೆ, ಒಂದು ಒಳ್ಳೆ ಕಥೆ ಬಂದಿರುತ್ತೆ, ಪಾತ್ರ ಬಂದಿರುತ್ತೆ, ಚೆನ್ನಾಗಿ ಮಾಡಬೇಕು ಅಂತದೆಲ್ಲ ಇರು ಇದ್ದೇ ಇರುತ್ತೆ. ಬಟ್ ಅದ್ರ ಜೊತೇಲಿ ಇದು ನಾವು ಮಾಡೋದು ಜನ ನೋಡಬೇಕು, ನಾವು ಚೆನ್ನಾಗಿ ಮಾಡಿದೀವಿ ಅಂತ ಹೇಳಬೇಕು, ಆಮೇಲೆ ಸಕ್ಸಸ್ ನೋಡಬೇಕು, ಕನ್ವರ್ಟೆಡ್ ಇಂಟು ಮನಿ ಅಂದರೆ ಬಾಕ್ಸ್ ಆಫೀಸ್ ಸಕ್ಸಸ್ಸು. ಸೊ ಅದೆಲ್ಲ ನೋಡ್ತಾ ಇದ್ದೀವಲ್ವ, ಅಂದರೆ ನಾವು ಮಾಡಿರೋ ಪ್ರತಿ ಸಿನಿಮಾನೂ ಸಕ್ಸಸ್ ಆಗಲ್ಲ. ಬಟ್ ಈ ಸಿನಿಮಾ ನಾನು ಶುರು ಮಾಡಿದಾಗಿಂದ ನನ್ನ ಮೈಂಡಲ್ಲಿ ಏನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಆವಾಗಲೇ ಸ್ಟೇಜ್ ಮೇಲೆ ಹೇಳಿದೆ ನಾನು, ನಂಗೊಂದು ಸ್ಟ್ರೇಂಜ್ ಕಾನ್ಫಿಡೆನ್ಸು ಈ ಸಿನಿಮಾ ಬಗ್ಗೆ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಮೊನ್ನೆ ಫ್ರೈಡೇ ದಿವಸನೂ ಫಸ್ಟ್ ಓಪನಿಂಗ್ಗೆ ಒಂದು ಸ್ವಲ್ಪ ಸ್ಲೋ ಓಪನಿಂಗ್ ತೊಗೊಳ್ತು ನಮ್ಮ ಸಿನಿಮಾ. ನಮ್ಮ ಡೈರೆಕ್ಟ್ರು ಪ್ರೊಡ್ಯೂಸರ್ ಒಂದು ಸ್ವಲ್ಪ ಬೇಜಾರಲ್ಲಿ ಕೂತಿದ್ರು. ನಾನು ಒಂದೇ ಮಾತು ಹೇಳಿದೆ, ನೀವು ಬೇಜಾರೇ ಮಾಡ್ಕೋಬೇಡಿ, ಸರಿ ಬರೀ ನೀವು ಪೇಷನ್ಸ್ ಇಟ್ಕೊಳ್ಳಿ, ಮಧ್ಯಾಹ್ನ ನೋಡಿ ಸಾಯಂಕಾಲ ನೋಡಿ, ವರ್ಡ್ ಆಫ್ ಮೌತ್ ಇರುತ್ತಲ್ಲ, ಪಬ್ಲಿಸಿಟಿ, ಜನ ಮಾತಾಡ್ಕೊಳ್ತಾರಲ್ವ ಸಿನಿಮಾ ನೋಡಿ, ಏ ಸೂಪರ್ ಆಗಿದೆ ಸಿನಿಮಾ, ಹೋಗಿ ಎಂಜಾಯ್ ಮಾಡಿ ಅಂತ ಹೇಳ್ಬಿಟ್ಟು ಆ ಒಂದ್ರ ಮೇಲೆ ನಾವು ಡಿಪೆಂಡ್ ಆಗಿದ್ವಿ ಆ್ಯಕ್ಚುಲಿ. ಅದು ದೊಡ್ಡ ರೀತಿಲಿ ನಮಗೆ ವರ್ಕ್ ಆಗಿದೆ. ಜನ ಹೋಗ್ಬಿಟ್ಟು ಒಂದು ಕನ್ನಡ ಸಿನಿಮಾ ಅಲ್ಲಿ ಒಂದು ಒಳ್ಳೆ ಹಾರರ್ ಜಾನ್ರಾ ಸಿನಿಮಾ, ಸೂಪರ್ ಆಗಿರೋ ಸಿನಿಮಾ ಅಂದರೆ ಆಪ್ತಮಿತ್ರ ಆಗಿರಲಿ, ಆಮೇಲೆ ಈ ಥರ ಸಿನಿಮಾಗಳಿಗೆ ಕಂಪೇರ್ ಮಾಡ್ತಿದ್ದೀರ ಅಂದರೆ ತುಂಬ ಸಣ್ಣ ವಿಷಯ ಏನಲ್ಲ ಇದು, ತುಂಬ ದೊಡ್ಡ ವಿಷಯ ನಮಗೆ. ಆಮೇಲೆ ಈ ಜಾನ್ರಲ್ಲಿ ಸಿನಿಮಾ ಬಂದಿರೋದು ತುಂಬ ಕಮ್ಮಿ. ಆಪ್ತಮಿತ್ರ, ಸಿಕ್ಸ್ ಮೈನಸ್ ಟೂ, ಆಮೇಲೆ ಕರ್ವ, ಇದಾದಮೇಲೆ ಅದು ಕೆಲವು ವರ್ಷಗಳಲ್ಲಿ ಒಂದೇ ಹಾರರ್ ಸಿನಿಮಾ ಬರೋದು, ಅದು ಸಕ್ಸಸ್ಫುಲ್ ಹಾರರ್ ಸಿನಿಮಾ. ಒಂದು ಬರ್ತಾ ಇದೆ ಈ ಜಾನ್ರಲ್ಲಿ ಸಿನಿಮಾ ಅಂತ ಇದ್ದಾಗ ನನಗೆ ಗೊತ್ತಿತ್ತು ಒಂದು ರೀತಿಲಿ ವರ್ಕ್ ಆಗುತ್ತೆ ಅಂತ ನನಗೊಂದು ಫೀಲಿಂಗ್ ಇತ್ತು ನನಗೆ.
ಅಂದ್ರೆ ರಿಯಲ್ ಲೈಫಲ್ಲಿ ಮೇಘನಾ ಅವ್ರು ಹೇಗೆ ಅಂದ್ರೆ ದೆವ್ವ ಅಂದ್ರೆ ಭಯ, ಆ ಥರದ್ದೆಲ್ಲ ಏನಾದ್ರೂ ಇದೆಯಾ?
ಭಯ ಇದೆ ನಂಗೆ ತುಂಬ. ನಾನು ಹಾರರ್ ಸಿನಿಮಾ ನೋಡೋದೇ ಇಲ್ಲ, ನಂಗೆ ತುಂಬ ಭಯ. ಯಾಕೆಂದರೆ ಅದು ನೋಡಿದ್ರೆ ನನ್ನ ಮೈಂಡಲ್ಲಿ ಕೂತ್ಬಿಡುತ್ತೆ.
ಸೊ ಅದು ಕೂತ್ಬಿಟ್ರೆ ನನಗೆ ಮಲ್ಗೋಕ್ಕೂ ಮುಂಚೆ ಓ ಸೈಡಿಗೆ ಏನಾದರೂ ಇದೆಯಾ, ನನ್ನ ಹಿಂದೆ ಬಂದು ಏನಾದ್ರು ನಿಂತ್ಕೊಂಡಿದ್ಯಾ ಅಂತ ಏನೋ ಒಂದು ಇಮ್ಯಾಜಿನೇಷನು ಭಯ ಆಗುತ್ತೆ ನನಗೆ. ಸೊ ನಾನು ಹಾರರ್ ಸಿನಿಮಾ ನೋಡೋದೇ ಇಲ್ಲ. ಆಮೇಲೆ ಹಾಂ, ನನಗೆ ಭಯ ಇದೆ, ಬಟ್ ಭಯ ಏನಕ್ಕೆ ಅಂದರೆ it is unknown ಅಲ್ವಾ. ನಮಗೇನೋ ಗೊತ್ತು ಇದು ಅಂದರೆ ನಮಗೆ ಭಯ ಆಗಲ್ಲ. ನಮಗೆ ಗೊತ್ತಿಲ್ಲದೆ ಇರೋದು ಅಂದರೆ ಏನಿದು, ಏನಿರಬಹುದು, ಕ್ಯೂರಿಯಾಸಿಟಿ, ಭಯ ಏನೇನೋ ಇರುತ್ತೆ. ಸೊ ಹಾಂ, ಭಯ ಇದೆ ನನಗೆ. ನಾನು ದೂರ ದೂರನೇ ಇಡೋಕ್ಕೆ ಇಷ್ಟ ಇಷ್ಟಪಡ್ತೀನಿ. ಯಾರಾದರೂ ಏನಾದರೂ ಒಂದು ದೆವ್ವದ ಬಗ್ಗೆ ಮಾತಾಡಿದ್ರೆ ನಾನು ಅವ್ರ ಹತ್ರ ಹೋಗಿ ಕೂತ್ಕೊಳ್ಳಲ್ಲ, ನಾನು ದೂರ ಇರ್ತೀನಿ, ಬೇಡ ಬೇಡ ಅದು ಮೈಂಡಲ್ಲಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು. So I am like that.
ಹೀಗಿರ್ಬೇಕಾದ್ರೆ, ಇಷ್ಟು ಭಯ ಇರ್ಬೇಕಾದ್ರೆ ನಿಮ್ಗೆ ಆ ದೆವ್ವದ ಪಾತ್ರ ಕೊಟ್ಟಾಗ ಹೆಂಗ ಫೀಲ್ ಆಯ್ತು ಅಂದ್ರೆ ನಾನು ಮಾಡ್ತೀನ ಅಂತ ಅನ್ಸುತ್ತಾ?
ನೀವು ನೀವು ಬಿಲೀವ್ ಮಾಡಲ್ಲ, ಬಟ್ ನಾನು ಆ್ಯಕ್ಟರ್ ಆಗೋಕ್ಕೂ ಮುಂಚೆ, ಆ್ಯಕ್ಟರ್ ಆದ ಆದಮೇಲೂ ಕೂಡ ನಾನು ಮಿರರ್ ಮುಂದೆ ಕೂತ್ಕೊಂಡು ತುಂಬ ಪ್ರಾಕ್ಟೀಸ್ ಮಾಡ್ತೀನಿ ಯೂಶ್ವಲಿ. ಅಂದರೆ ನನ್ನ ಎಕ್ಸ್ಪ್ರೆಷನ್ ಹೇಗಿದೆ, ನನ್ನ ಫೇಸ್ ಹೇಗಿದೆ ಅಂತ ನಮ್ ನಮಗೆ ಅದು ಅದು ಆ್ಯಸ್ ಆ್ಯಕ್ಟರ್ಸ್ ಇರುತ್ತೆ. ಸೊ ನಾನು ಕೆಲವು ಸಲ ದೆವ್ವದ ಥರ ಆ್ಯಕ್ಟ್ ಮಾಡು ಕೂಡ ಇದೆ ಮಿರರ್ ಮಿರರ್ ಮುಂದೆ. ಹಂಗಿದ್ರೆ ಹೆಂಗಿರುತ್ತೆ ಅಂತ ಒಂಥರ ಮುಖಗಳು ಮಾಡೋದು, ಓ ಹಿಂಗೆ ಕಾಣಿಸುತ್ತಾ ನನ್ನ ಫೇಸು ಅಂತ ನಾನು ನಾನೇ ಮಜಾ ತೊಗೊಳೋದು ಮಿರರ್ ಮುಂದೆ ಕೂತ್ಕೊಂಡು. ಸೊ ಮೊನ್ನೆ ನಾನು ಸಿನಿಮಾ ನೋಡಬೇಕಾದ್ರೆ ನಿಜ ಹೇಳ್ತೀನಿ, you won't believe, ನಾನೇನು ಅಷ್ಟು ವರ್ಷದ ಹಿಂದೆ ಆ ಮಿರರ್ ಮುಂದೆ ಕೂತ್ಕೊಂಡು ಏನು ಫೇಸ್ ಮಾಡಿದ್ದೆ, ಸ್ಕ್ರೀನ್ ಮೇಲೆ ನಾನು ಅದೇ ಫೇಸ್ ನೋಡಿದೆ. I was like wow, ನಾನು ಮ್ಯಾನಿಫೆಸ್ಟ್ ಮಾಡ ಫೆಸ್ಟ್ ಮಾಡಿದ್ನ ಇದನ್ನು, ಅಥವಾ ನಾನು ಪ್ರಾಕ್ಟೀಸ್ ಮಾಡೋದಕ್ಕೆ ಇದು ಬಂತ ನನಗೆ, ನನಗೆ ಅದು ಏನೂ ಗೊತ್ತಾಗಲಿಲ್ಲ. ಬಟ್ ಅದು ನೋಡಿದಾಗ ಆ ಮೆಮರಿ ಬಂತು, ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನಾನೇನು ಅದು ಮಾಡಿದ್ದೆ, ಅದು ನನ್ನ ಮೆಮರಿಗೆ ಬಂತು. ಓ ಹೌದಲ್ಲ, ಆವಾಗ ನಾನು ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಅಂತ. ಸೊ ಬಹುಶಃ ಅದು ಅದರಿಂದನೇ ಈ ಈ ಒಂದು ರೋಲ್ ಬಂದಿರಬೇಕು. ಆಮೇಲೆ ಆ್ಯಕ್ಟರ್ಸ್ ಅಂದಮೇಲೆ ನಮಗೊಂದು ಹಾರರ್ ಸಿನಿಮಾಲೂ ಆ್ಯಕ್ಟ್ ಮಾಡಬೇಕು, ಕಾಮಿಡಿಯಲ್ಲೂ ಆ್ಯಕ್ಟ್ ಮಾಡಬೇಕು, ರೊಮ್ಯಾನ್ಸಲ್ಲೂ ಆ್ಯಕ್ಟ್, ಎಲ್ಲ ರೀತಿಯಲ್ಲಿ ನಾವು ಕಾಣಿಸ್ಕೊಳ್ಬೇಕು ಅಂತ ಇರುತ್ತೆ. ಹಾರರಲ್ಲೂ ಕಾಣಿಸ್ಕೊಳ್ಬೇಕು, ಅದರಲ್ಲೂ ದೆವ್ವ ರೋಲ್ ಮಾಡಬೇಕು ಅಂತ ಖಂಡಿತವಾಗ್ಲೂ ನಂಗೆ ಇದ್ದೇ ಇತ್ತು. ಖುಷಿ ಇದೆ.
ಹೋಪ್ಫುಲಿ ನೀವು ರೋಲ್ ಮಾಡೋದಕ್ಕೆ ಮ್ಯಾನಿಫೆಸ್ಟ್ ಮಾಡಿದೀರಾ, ದೆವ್ವನ ಮ್ಯಾನಿಫೆಸ್ಟ್ ಮಾಡಿಲ್ಲ ಅಂತ.
Oh my God, no, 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 no. Please ದೇವ್ರೇ, ದೇವ್ರೇ ನೀವೇ ರೀ ನನ್ನ ಜೊತೆ, ಬೇರೆ ಯಾರು ಬೇಡ.
Because
ನಾನು ಇಲ್ಲ ಇಲ್ಲ ನಾನು ಯಾವಾಗಲೂ ಇವರೆಲ್ಲ ಮಾತಾಡ್ಕೊಳ್ತಾ ಇರ್ತಾರೆ ದೆವ್ವದ ಕತೆಗಳೆಲ್ಲ, ನಮ್ಮ ಟೀಮ್ನವರೆಲ್ಲ. ಶರಣ್ ಸರ್ಗೂ ಹಾರರ್ ಸಿನಿಮಾ ಬಾ ತುಂಬ ಇಷ್ಟ. ನಾನು ಇವರೆಲ್ಲ ಮಾತಾಡ್ಬೇಕಾದ್ರೂ ನನ್ನ ಮನಸ್ಸಲ್ಲಿ ಜೈ ಶ್ರೀರಾಮ್, ಜೈ ಹನುಮಾನ್ ಅಂತಾನೆ ಅಂತ ಇರ್ತೀನಿ. ಅಷ್ಟು ಭಯ ನನಗೆ.
ನೀವು ಈ ಥರ ಎದ್ದು ಕೂತ್ಕೊಂಡಾಗ ನಿಮ್ಮ ಕಣ್ಣಿಂಗ್ ಓಪನ್ ಆಗ ತುಂಬಾ ಜನ ಅಪ್ರಿಷಿಯೇಟ್ ಮಾಡಿದ್ರು, ಮೇಘನಾ ಅವರು ಈ ಥರ ಎಲ್ಲ ಆ್ಯಕ್ಟ್ ಮಾಡ್ತಾರಾ ಅಂದರೆ ಯಾವಾಗಲೂ ಚಬ್ಬಿಯಾಗಿ ಬಬ್ಲಿಯಾಗಿ ಒಂಥರ ಸಾಫ್ಟ್ ನೇಚರ್ಡ್ ರೆಬೆಲ್ ಆಗಿ ನೋಡಿದ್ದೀವಿ. ಈ ಥರ ಭಯ ಪಡಿಸೋ ಕ್ಯಾರೆಕ್ಟರ್ ಇಷ್ಟು ಚೆನ್ನಾಗಿ ಇವ್ರಿಗೆ ಒಪ್ಪುತ್ತಾ ಅಂತ ಗೊತ್ತಾಗಿದ್ದೆ choomantaರ್ ಸಿನಿಮಾಯಿಂದ. ನಿಮ್ ಆ ಥರ ಮಾಡಬೇಕು ಅಂತ ಹೇಳಿದಾಗ ನಿಮಗೆ ಯೂಶುವಲ್ ಆಗಿ ಭಯ ಆಗ್ಲಿಲ್ವಾ ಅಂತ?
ಇಲ್ಲ, ನಾನು ನನ್ನ ಮೈಂಡಲ್ಲೇ ಮಜಾ ತಗೊಳ್ತಾ ಇದ್ದೆ ನಾನು. ಓ ದೆವ್ವ ಆ್ಯಕ್ಟ್ ಮಾಡ್ಬೇಕಾ, ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ. ನಿಜ ಹೇಳ್ತೀನಿ, ನಂಗೆ ಭಯ ಇರಲಿಲ್ಲ, ತುಂಬ ಮಜಾ ಬರ್ತಾ ಇತ್ತು ಮನಸ್ಸಲ್ಲಿ. ಆಮೇಲೆ ಅದೇ ಸ್ಟಂಟ್ಸ್ ಅದೆಲ್ಲ ಹೇಳಿದ್ನಲ್ವಾ, ನಾನು ರೋಪ್ ಹಾಕ್ಕೊಂಡು ಮೇಲೆ ಹೋಗೋದು ಶಾರ್ಟ್ಸು. ಆಮೇಲೆ ಶರಣ್ ಸರ್ ಮುಂದೆ ಬಂದ ತಕ್ಷಣ ಅದು ಫಸ್ಟ್ ದೆವ್ವ ರಿವೀಲ್ ಆಗುವಂಥ ಒಂದು ಆ ಒಂದು ಶಾಟು, ಅದೆಲ್ಲ ನನಗೆ ಏನು ಮಜಾ ಇದೆಯಲ್ಲ, ಏನು ಮಾಡ್ಬೋದಲ್ಲ ನಾನು, ನನಗೆ ಸಿಕ್ಕಿದೆಯಲ್ಲ ಅಂತ ನನಗೆ ಖುಷಿ ಅದು.
ಸೊ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಭಯ ಎಲ್ಲೂ ಆಗಿಲ್ಲ ನನಗೆ. ನಾನು ಬೇರೆಯವ್ರಿಗೆ ಭಯ ಪಡಿಸ್ತಾ ಇದ್ದೀನಲ್ವಾ, ನಂಗೆ ತುಂಬ ಖುಷಿ ಆಯ್ತು ಇದರಲ್ಲಿ.
ಅಂದ್ರೆ ಬೇರೆಯವ್ರಿಗೆ ಭಯ ಪಡಿಸ್ತಿದ್ದೀರಾ ಅಂತಾನೆ ಖುಷಿ. ಹಾಗೆ ನೀವು ಹೇಳ್ತಿದ್ರಿ ರೋಪಲ್ಲೆಲ್ಲ ನಾನು ಹಿಂಗೆ ಮೇಲಕ್ಕೆ ಹಾಕಿದಾಗ ಹೊಟ್ಟೆಲಿ ಒಂಥರ ಸ ಒಂಥರ ಫೀಲ್ ಆಗತ್ತೆ ಯೂಶಲಿ. ಆ ಫಿಯರ್ ಏನಾದರೂ ಇತ್ತಾ ನಿಮಗೆ?
ಇಲ್ಲ, fear, I mean that's so funny. ನಾನು ಆವಾಗ ಶೂಟ್ ಮಾಡಬೇಕಾದ್ರೆ ತುಂಬ ಫಿಟ್ ಆಗಿದ್ದೆ ನಾನು. ಇವಾಗ I am I become little chubby. ಆ ಶೂಟಿಂಗ್ ಮಾಡಬೇಕಾದ್ರೆ ಎಲ್ಲ ಹೆಂಗೆ ಕೂಡ್ ಬಂತು ಅಂದರೆ I was perfect weight. ಅದು ಎಷ್ಟು ಅದೆಷ್ಟು ಪುಲ್ ಮಾಡಬೇಕಾದ್ರೆ ಎಷ್ಟು ಕರೆಕ್ಟಾಗಿ ವೇಟ್ ಇರಬೇಕಲ್ವ, ನಾನು ಅಷ್ಟೇ ಇದ್ದೆ. ಆಮೇಲೆ ಪುಲ್ ಮಾಡಿದಾಗ ಫಸ್ಟು ಒಂದು ಟೆಸ್ಟ್ ಮಾಡಿ ನೋಡಿದ್ವಿ ನಾವು ಶೂಟಿಂಗ್ ಶುರು ಆಗೋಕ್ಕೂ ಮುಂಚೆ. ಟೆಸ್ಟ್ ಮಾಡಿದಾಗ ಅದು ರೋಪೆಲ್ಲ ಹಾಕ್ಬಿಟ್ಟು ಹಿಂಗೆ ಪುಲ್ ಮಾಡಿದ್ರು, ಫುಟ್ ಅಂತ ನಾನು like I don't know ಶ್ ಅಂತ ಮೇಲೆ ಹೋದೆ ನಾನು. ನಾವು ಯೂಶ್ವಲಿ ಜಾತ್ರೆಗಳಿಗೆ ಹೋದಾಗ ಚಿಕ್ಕೋರಿದ್ದಾಗ ಅದರೆಲ್ಲ ಕೂತ್ಕೊಳ್ತೀವಲ್ವಾ, ಹಾಂ ಜಾಯಿಂಟ್ ವೀಲೆಲ್ಲ ಕೂತ್ಕೊಳ್ತೀವಲ್ವಾ, ಆ ಫೀಲಿಂಗ್ ಬಂತು. ಭಯ ಆಗಲಿಲ್ಲ ನನಗೆ. ಅದಾದಮೇಲೆ ಎಲ್ಲನೂ ಈಸಿ ಆಗ್ತಾ ಹೋಯಿತು ನನಗೆ. ಅದು ಹೆಂಗೆ ಅಂದರೆ ಅದು ಬ್ಲೆಸ್ಸಿಂಗ್ ಇತ್ತಾ ಅಥವಾ ನಾನು ಮುಂಚೆನೇ ಏನೋ ಒಂದು ಪ್ರಾಕ್ಟೀಸ್, ನಾನು ಪ್ರಾಕ್ಟೀಸ್ ಇಲ್ಲ, ಅದು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಹಿಂಗೆ ಮೇಲೆ ಹೋದ್ಮೇಲೆ ಹಿಂಗೆಲ್ಲ ಆ್ಯಕ್ಟಿಂಗ್ ಮಾಡೋದು, ಭಯ ಪಡಿಸೋದು, ಅದೆಲ್ಲ ನನಗೆ ಎಷ್ಟು ಈಸಿ ಆಗೋಯ್ತು ಅಂದರೆ ನಾನು ಪ್ರಾಕ್ಟೀಸೇ ಮಾಡಿಲ್ಲ, ನನಗೆ ಗೊತ್ತೂ ಇಲ್ಲ ಈ ಸ್ಟಂಟ್ಸು, ನಾನು ಹೆಂಗೆ ಬರ್ತಾ ಇದೆ, ಹೆಂಗೆ ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗಲಿಲ್ಲ. It was some kind of a gift ಅನಿಸುತ್ತೆ ಆ ಮೂಮೆಂಟಲ್ಲಿ.
ಈಗ ಯೂಶಲ್ ಆಗಿ ಯಾರಾದರೂ ನೆಗೆಟಿವ್ ಎನರ್ಜೀಸ್ ಸಿನಿಮಾ ಮಾಡ್ತಾ ಇದ್ರೆ ಅಥವಾ ಆ ಸೆಟ್ಟಲ್ ಇದ್ರೆ ಅದೊಂದು ಅವರ ಫೀಲ್ ಆಗತ್ತೆ. ಅಂದರೆ ನೆಗೆಟಿವ್ ಎನರ್ಜಿ ನಮಗೇನೋ ಪ್ರಾಬ್ಲಮ್ ಮಾಡ್ಬೋದೇನೋ ಅಥವಾ ಇಲ್ಲೆಲ್ಲಾದರೂ ಪ್ರೆಸೆಂಟ್ ಇದೆಯೇನೋ ಅನ್ನೋ ಥರ ಒಂದು ಅವರ ಫೀಲ್ ಆಗ್ತಾ ಇರುತ್ತೆ. ನಿಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿದೆಯಾ?
ಈ ಸಿನಿಮಾ ಅಲ್ಲಿ ಇಲ್ಲ, ಆಗಿಲ್ಲ ನನಗೆ. ಬಟ್ ನಾವೆಲ್ಲ ಶೂಟ್ ಮಾಡ್ತಾ ಇದ್ವಲ್ವಾ ಇದೆಲ್ಲ ಸೀಕ್ವೆನ್ಸು, ನನಗೆ ಹಿಂದೆಯಿಂದ ಯಾರೋ ಕರ್ದಂಗಾಯ್ತು. ತುಂಬ ಅಂದರೆ ದಿನಾ ನಾವು ಆಲ್ಮೋಸ್ಟ್ ಎರಡು ಗಂಟೆ ಮೂರು ಗಂಟೆವರೆಗೂ ಶೂಟ್ ಮಾಡ್ತಾ ಇದ್ವಿ. ಸೊ ಬೆಳಗ್ಗೆ ಬರೋರು ಬರೋರು ನಾವು ಕೆಲವು ಸಲ ಅದಿತಿ, ಶರಣ್ ಸರ್, ಚಿಕ್ಕಣ್ಣ ಅವ್ರ ಪೋರ್ಷನ್ಸ್ ಆಗೋದು, ಕೆಲವು ಸಲ ನಂದು ಪ್ರಭು ಅವ್ರ ಶೂಟ್ ಆಗೋದು. ಸೊ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ಶೂಟಿಂಗ್ ಸೆಟ್ಟಲ್ಲೇ ಇರ್ತಾ ಇದ್ವಿ. ಬಟ್ ಕೆಲವು ಸಲ ಎರಡು ಗಂಟೆ ಆಗ ಒಂದಿನ ಲೇಟ್ ಆಗಿತ್ತು. And I finish my shoot. ಇದೇ ಸೀಕ್ವೆನ್ಸ್ ಮಾಡ್ತಾ ಇದ್ವಿ, ಆ ದೆವ್ವದ ಸೀಕ್ವೆನ್ಸೇ ಶೂಟ್ ಮಾಡ್ತಾ ಇದ್ವಿ. ಮುಗಿಸ್ಕೊಂಡು ನಾನು ಬರಬೇಕಾದ್ರೆ ವ್ಯಾನ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೆ. ನಾನು ಮತ್ತು ನಮ್ಮ ಹೇರ್ ಡ್ರೆಸ್ಸರು ವ್ಯಾನಿಟಿ ವ್ಯಾನ್ ಕಡೆ ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಯಾರೂ ಇಲ್ಲ ಸ್ಟುಡಿಯೋ ಅಲ್ಲಿ, ತುಂಬ ಕಮ್ಮಿ ಜನ ಇದ್ದೀವಿ. ಎಲ್ಲರೂ ಸ್ಟುಡಿಯೋ ಒಳಗಡೆ ಇದ್ದಾರೆ. ನಾವು ಸ್ಟುಡಿಯೋನ ನಡ್ಕೊಂಡು ಹಿಂಗೆ ಹೋಗ್ತಾ ಇದ್ದೀವಿ ವ್ಯಾನ್ ಕಡೆ, ಯಾರೋ ಕರ್ದಂಗಾಯ್ತು, ನನ್ನ ಹೆಸರು ಕರ್ದಂಗಾಯ್ತು. ನಾನು ಯಾರೋ ಕರೆದ್ರಲ್ಲ ಅಂತ ಹಿಂಗೆ ಹಿಂತಿರುಗಿ ನೋಡಬೇಕು ಅಂತೀನಿ, ನನ್ನ ಹೇರ್ ಡ್ರೆಸ್ಸರ್ ಕೈ ಹಿಡ್ಕೊಂಡ್ರು, ಯಾರೂ ಇಲ್ಲ ಬನ್ನಿ ನೀವು ಅಂತ ಹೇಳ್ಬಿಟ್ಟು. <laughs> ಸೊ ನನ್ನ ಕೈ ಹಿಡ್ಕೊಂಡು ತಿರುಗಬೇಡಿ ನೀವು ಹೋಗಿ ಅಂತ ಹೇಳಿದ್ರು. ವ್ಯಾನಿಟಿ ವ್ಯಾನ್ ಒಳಗೆ ಕೂಡಿಸ್ಕೊಂಡು ಹೇಳಿದ್ರು ನನಗೆ, ನೈಟ್ ಯಾರಾದರೂ ಹಿಂಗೆ ಕರೆದ್ರೆ ನೋಡಬೇಡಿ ನೀವು ತಿರುಗ್ಬಿಟ್ಟು, ಅದು ನಾವು ಈ ಥರ ಶೂಟ್ ಮಾಡ್ತಾ ಇದ್ವಿ. ಓ ಹೌದಾ ಅಂತ ನನಗೆ ಗೊತ್ತೇ ಆಗಲಿಲ್ಲ ಅವಾಗ. ಅಲ್ಲಿ ಹಿಂದೆ ಯಾರೂ ಇರ್ಲಿಲ್ವಂತೆ, ನಾವು ಕೇಳಿದ್ವಿ ಆಮೇಲೆ ಯಾರಾದರೂ ಇದ್ರ ಯಾರಾದರೂ ಕರೆದ್ರ ಅಂತ, ಯಾರೂ ಕರೆದಿಲ್ಲ. ಇಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ ಯಾರು ಕರೆದ್ರು ಅಂತ. ಸೊ ಸ್ಕೇರಿಯಾ, ವೆರಿ ಸ್ಪೂಕಿ.
ಇವಾಗ ನೀವು ಮನೇಲಿ ಒಬ್ಬೊಬ್ಬರೇ ಇರಬೇಕಾದ್ರೆ ಅದು ಆ ಭಯ ಯೂಶಲಿ ಆಗತ್ತೆ. ನಾನಂತೂ ಲೈಟ್ ಆನ್ ಮಾಡ್ಕೊಂಡು ಮಲ್ಕೋತೀನಿ ಒಬ್ಬಳೇ ಇದ್ರೆ. ನಿಮ್ಗೆ ಆ ಥರ ಏನಾದ್ರು ಲೈಟ್ ಆನ್ ಮಾಡ್ಕೊಳ್ಳೋದು ಅಥವಾ ಯಾರನ್ನಾದ್ರೂ ಕರೆಯೋದು ಮನೆಗೆ ಹಂಗಿದ್ಯಾ?
ಇಲ್ಲ ಇಲ್ಲ, ನಾನು ನನಗೆ ಒಬ್ಬಳೇ ಮಲ್ಗೋ ಯುನೋ ಹ್ಯಾಬಿಟ್ ಇದೆ. ಆ್ಯಂಡ್ ಲೈಟ್ ಆಫ್ ಮಾಡೇ ಮಲ್ಕೊಳ್ತೀನಿ ನಾನು. ಒಂದು ಇನ್ಸಿಡೆಂಟ್ ಆದಾಗಿಂದ ಸಿಕ್ಸ್ ಟು ಸೆವೆನ್ ಮಂತ್ಸ್ ನನಗೆ ನಿದ್ದೆನೇ ಬರಲಿಲ್ಲ. ಯಾರೋ ಇದ್ದಾರೆ ಪಕ್ಕದಲ್ಲೇ ಅಂತಲೇ ಭಯ ಆಗಿದ್ದು. ಎಲ್ಲೋ ಊರಿಗೆ ಹೋಗಿದ್ದೆ, ಗೋವಾ ಹೋಗಿದ್ದೆ ಏನೋ ಅಂತ, ಹಾಂ ಗೋವಾ ಗೋವಾ ಹೋಗಿದ್ದೆ. ಆ ಹೋಟೆಲಲ್ಲಿ ಇದ್ದಾಗ ನನಗೆ ಏನೋ ಒಂದು ಫೀಲಿಂಗು, ಬೆಡ್ ಶೇಕ್ ಆಗೋ ಫೀಲಿಂಗು, ಹಾಗೆ ಹಿಂಗೆ. ಸೊ ಆಮೇಲೆ ಪಕ್ಕದಲ್ಲಿ ಯಾರೋ ನಡ್ಕೊಂಡು ಹೋಗೋ ಫೀಲಿಂಗು. ಸೊ ಅದೆಲ್ಲ ನನಗೆ ಎಷ್ಟು ಇಂಪ್ಯಾಕ್ಟ್ ಆಯಿತು, ಎಷ್ಟು ಭಯ ಆಗಿತ್ತು ಅಂದರೆ, ಅದು ನಿಜವಾಗ್ಲೂ ನಡೆದಿದೆ ನನ್ನ ಜೊತೆ. ನಾನು ನಾನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ಬಟ್ ಅದನ್ನು ಅದ್ರ ಬಗ್ಗೆ ನಾನು ತುಂಬ ಭಯ ಪಟ್ಕೊಂಡು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸು ನನ್ನ ರೂಮಲ್ಲಿ ಯಾರೋ ಇದ್ದಾರೆ, ಅದೇ ನೈಟ್ ಆಗೋ ಥರ ಆದರೆ ಹೆಂಗಿರುತ್ತೆ ಅಂತ ಒಂದು ಟ್ರಾಮಾ. ಸೊ ಅದರಿಂದ ಹೊರಗೆ ಬರೋಕೆ ನಂಗೆ ತುಂಬ ಟೈಮ್ ಆಯಿತು ಆ್ಯಕ್ಚುಲಿ. ಇವಾಗಲೂ ಕೆಲವು ಸಲ ಏನಾದರೂ ಸೌಂಡ್ ಬಂದರೆ ಹಿಂಗೆ ನೋಡ್ತೀನಿ, ಯಾರಾದರೂ ಇದ್ದಾರಾ. ಆಮೇಲೆ ನಾನು ಹನುಮಾನ್ ಚಾಲೀಸಾನೇ, ನಮ್ಮ ಸಿನಿಮಾ ಅಲ್ಲಿ ಹೆಂಗಿದೆಯಲ್ವಾ ಹನುಮಾನ್ ಚಾಲೀಸ ಎಂಡಲ್ಲಿ ಆಂಜನೇಯ ಸ್ವಾಮಿನೇ ನಾನು ನೆನ್ಸ್ಕೊಳ್ಳೋದು. ಆಮೇಲೆ ಇವಾಗ ಅದು ಭಯ ಫುಲ್ ಕಮ್ಮಿ ಆಗ್ಬಿಟ್ಟಿದೆ. ಆ್ಯಂಡ್ ಏನೇ ಆದರೂ ಕೂಡ ಜಯ ಆಂಜನೇಯ ಅಂತಲೇ ಅನ್ನೋದು ನಾನು.
ಇನ್ನಷ್ಟು ಹಾರರ್ ಸಿನಿಮಾಸ್ ಏನಾದರೂ ಮಾಡೋ ಪ್ಲ್ಯಾನ್ಸ್ ಇದೆಯಾ ಅಥವಾ ಹೇಗೆ?
ನಾನು ಆ್ಯಕ್ಚುಲಿ ಮೊನ್ನೆ ನಂಗೆ ತುಂಬ ಜನ ಟ್ಯಾಗ್ಸ್ ಮಾಡ್ತಾ ಇದ್ದಾರೆ, ಟ್ಯಾಗ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಲ್ಲಿ. ಸಿನಿಮಾ ನೋಡಿದವರು ಕ್ಲಿಪ್ಪಿಂಗ್ಸ್ ಹಾಕ್ತಾ ಇದ್ದಾರೆ, ಏನು ಸೂಪರ್ ಪರ್ಫಾರ್ಮೆನ್ಸು ಹಾಗೆ ಹಿಂಗೆ ಅಂತೆಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಂಗೆ ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ಒಬ್ಬರು ಹೇಳಿದ್ರು, ಇವರು ಅಂದರೆ ನಾನು ಫಸ್ಟ್ ಹಾಫಲ್ಲಿ ಬರ್ತೀನಿ ಅಲ್ವಾ, ಸೊ ಎಲ್ಲರೂ ಮಾತಾಡ್ತಾ ಇದ್ರು, ಒಂದು ಫುಲ್ ಫ್ಲೆಜ್ ದೆವ್ವ ಸಿನಿಮಾ ಕೊಡಿ ಇವ್ರಿಗೆ, ಚೆನ್ನಾಗಿ ಸೂಟ್ ಆಗುತ್ತೆ ಅಂತ. ಅದು ಆಗಲಿ.
ಆಗ್ಲೇ ಈಗಾಗಲೇ ಪ್ರಿಪೇರ್ ಆಗ್ಬಿಟ್ಟಿದ್ದಾರೆ ಮೇಘನಾ ಅವರು. ನಾನು ಫುಲ್ ಫ್ಲೆಜ್ಡ್ ದೆವ್ವಾಗಿ ಕಾಣಿಸ್ಕೊಳ್ಳೋಕ್ಕೂ ರೆಡಿ ಇದ್ದೀನಿ, ಆದರೆ ಒಳ್ಳೆ ಸ್ಕ್ರಿಪ್ಟ್ ಬೇಕು.
ದೆವ್ವನೂ ಸರಿ ಅಥವಾ ಮೋರ್ ಅದಕ್ಕಿಂತ ಚೆನ್ನಾಗಿ ಒಂದು ದೇವಿ ರೋಲ್ ದೇವಿ ರೋಲ್ ಬಂದರೂ ಚೆನ್ನಾಗಿರುತ್ತೆ.
ಗೊತ್ತಾಯ್ತಲ್ಲ ಅವ್ರ ಥಾಟ್ಸ್ ಏನಿದೆ ಅಂತ ಹೇಳ್ಬಿಟ್ಟು. ಆಗ್ಲಿಂದ ಆ್ಯಕ್ಚುಲಿ ಪ್ರೀ ರಿಲೀಸಲ್ಲೂ ಅಷ್ಟೇ, ಈಗ ಸಕ್ಸಸ್ ಮೀಟಲ್ಲೂ ಅಷ್ಟೇ, ಮೇಘನಾ ಅವ್ರು ಅವಾಗ ಅವಾಗ ಅಪ್ಲಿಕೇಶನ್ ಹಾಕ್ತಾ ಇದ್ರು, ನನಗೂ ಕೂಡ ಕಾಸ್ಟ್ ಮಾಡಿ ನಿಮ್ಮ ಸಿನಿಮಾಗಳಲ್ಲಿ ಅಂತ.
ಹೌದು, ನಂದೇನಂದ್ರೆ ನಮ್ಗೆ ಅದೇ ಅಲ್ವಾ, ನಮ್ಗೆ ಒಳ್ಳೆ ಕೆಲಸ ಬೇಕು. ನಮ್ಮಲ್ಲಿ ಏನಿದೆ ತೋ ನಾವು ತುಂಬ ಜನ ಹೇಳ್ತಾರೆ, ಓ ಬಾಲಿವುಡಲ್ಲಿ ಹಂಗಿದ್ದಾರೆ, ಆ ಸಿನಿಮಾ ಇಂಡಸ್ಟ್ರೀಲಿ ಹಂಗಿದ್ದಾರೆ ಅಂತ. ನಮ್ಮಲ್ಲೂ ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದೀವಿ ನಾವು. ಅದು ಹೀರೋಯಿನ್ಸ್ಗಳಲ್ಲಿ ನಾವು ಯಾರೂ ಕಮ್ಮಿ ಇಲ್ಲ ಆ್ಯಕ್ಚುಲಿ. ನಮ್ಮನ್ನು ಕಾಸ್ಟ್ ಮಾಡಿ ನೋಡಿ, ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ, ನಾವು ಹೆಂಗಿದ್ದೀವಿ ಅಂತ ನಮ್ಗೆ ತೋರ್ಸ್ಕೊಳಕ್ಕೆ ನಮ್ಗೊಂದು ಚಾನ್ಸ್ ಕೊಡಿ, ನಾವು ತೋರಿಸ್ತೀವಿ.
Thank you so much ನಿಮ್ಮ ಸಕ್ಸಸ್ಸನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ಇನ್ನೂ ಈ ಸಿನಿಮಾ ಈಗಾಗಲೇ ಹಾರಿಫೈಯಿಂಗ್ ಬ್ಲಾಕ್ ಬಸ್ಟರ್ ಆಗಿದೆ. ಇನ್ನೂ ನೂರು ದಿನಗಳು, ಇನ್ನೂ ಅದಕ್ಕೂ ಮೇಲೆ ಈ ಸಿನಿಮಾ ಹಾಗೆ ತೆರೆ ಕಾಣಲಿ, ಥಿಯೇಟರ್ಸ್ಗೆ ಹೋಗಿ ಜನ ಸಿನಿಮಾನ ನೋಡಿ ಅಪ್ರಿಷಿಯೇಟ್ ಮಾಡಲಿ. ಏನು ಮೌತ್ ಟು ಮೌತ್ ಪಬ್ಲಿಸಿಟಿ ಅಂತ ಹೇಳ್ತಿದ್ರು, ಅದು ಇನ್ನಷ್ಟು ಜಾಸ್ತಿ ಆಗಲಿ ಅಂತ ಹೇಳ್ತಾ ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. Camera person Giribabu ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.